ನ್ಯಾಯ ಬೇಕು ನನ್ನ ಮಗಳಿಗೆ ಸರ್, ದಯವಿಟ್ಟು ನನ್ನ ಮಗಳಿಗೆ ನ್ಯಾಯ ಕೊಡ್ರಿ.
ಅವಾಗ ಜೀವ ಇತ್ತಾ?
ಟಾಪ್ ಒಂದಿತ್ತು ಅಷ್ಟೇ.
ಬಡವರಾಗಿ ಹುಟ್ಟಬಾರ್ದು.
ನಾಗಪ್ಪ ಮತ್ತು ರೇಣುಕಮ್ಮ ದಂಪತಿಗಳು ಅಲೆಮಾರಿಯ ಸಿಡಿಖ್ಯಾತ ಸಮುದಾಯಕ್ಕೆ ಸೇರಿದವರು. ಇವರಿಗೆ ನಾಲ್ಕು ಜನ ಮಕ್ಕಳು, ಮೂರು ಗಂಡು ಮಕ್ಕಳು, ಒಬ್ಬ ಹೆಣ್ಣು ಮಗು. ಈಕೆಗೆ ಹದಿನಾಲ್ಕು ವರ್ಷ. ಹೆಸರು ಅರುಣ. ಇವರ ಊರು ಕೊಪ್ಪಳ ಜಿಲ್ಲೆಯ ಹೊಸ ಬಂಡಿ ಹರ್ಲಾಪುರ ಗ್ರಾಮ. ಇದ್ದ ಊರಿನಲ್ಲಿ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಆಗದೆ ಎರಡು ವರ್ಷ ಬೆಂಗಳೂರು ಅನ್ನೋ ಊರಿಗೆ ಕುಟುಂಬ ಸಮೇತ ಗೂಡೆ ಬಂದು ಬೆಂಗಳೂರಿನ ತಾವರೆಕೆರೆಯಲ್ಲಿ ನೆಲೆ ನಿಂತರು. ದಂಪತಿಗಳಿಬ್ರು ಕೂಲಿಗೆ ಹೋದರೆ ಒಬ್ಬ ಮಗ ಕಿರಾಣಿ ಅಂಗಡಿಯಲ್ಲಿ ಕೆಲಸಕ್ಕೆ ಹೋಗ್ತಾರೆ, ಮತ್ತೊಬ್ಬ ಶಾಲೆಗೆ ಹೋಗ್ತಾರೆ. ಮನೆಯಲ್ಲಿ ಒಬ್ಬಂಟಿಯಾಗಿ ಇದ್ದದ್ದು ಇವರ ಪುತ್ರಿ ಅರುಣ. ಎಲ್ಲವೂ ಕೂಡ ಸರಿಯಾಗಿದೆ ಅನ್ನೋ ಸಮಯದಲ್ಲಿ ಅದೊಂದು ದಿನ ಜುಲೈ ಒಂಬತ್ತರಂದು ಘೋರ ಘಟನೆ ನಡೆದೇ ಹೋಯಿತು. ಆಗಂತುಕನೊಬ್ಬ ಮನೆಯಲ್ಲಿ ಒಬ್ಬಂಟಿಯಾಗಿದ್ದ ಅರುಣಾಳನ್ನ ಅತ್ಯಾಚಾರ ಮಾಡಿ ಭೀಕರವಾಗಿ ಮಾಡಿಬಿಟ್ಟ. ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಬೆಂಗಳೂರಿಗೆ ಬಂದವರ ಬದುಕೆ ಮುಗಿದು ಹೋಯಿತು.
ನ್ಯಾಯ ಬೇಕು ನನ್ನ ಮಗಳಿಗೆ ಸರ್, ದಯವಿಟ್ಟು ನನ್ನ ಮಗಳಿಗೆ ನ್ಯಾಯ ಕೊಡ್ರಿ.
ನಾಗಪ್ಪ ದಂಪತಿಗಳಿಗೆ ಮಕ್ಕಳನ್ನ ಶಾಲೆಗೆ ಅಥವಾ ಹಾಸ್ಟೆಲ್ಗೆ ಸೇರಿಸಬೇಕನ್ನೋ ಬಯಕೆ, ಆದರೆ ಆರ್ಥಿಕ ಶಕ್ತಿ ಅವರಿಗಿಲ್ಲ. ಹಿಂದುಳಿದ ವರ್ಗಗಳ ಹಾಸ್ಟೆಲ್ ವಿಚಾರಿಸಿದ್ರೆ ಅಲ್ಲಿ ಸೀಟ್ ಲಭ್ಯ ಇಲ್ಲದೆ ಮಕ್ಕಳನ್ನ ಓದಿಸೋ ಕನಸಿಗೆ ತಿಲಾಂಜಲಿಯನ್ನ ಇಟ್ಟು ಕೂಲಿಗೆ ಹೋಗ್ತಾರೆ.
ತಾಯಿನು ಸಣ್ಣ ಮಗ, ಲಾಸ್ಟ್ ಮಗ, ನನ್ನ ಮೊಮ್ಮಗಳ ಮೂವರು ಬಂದ್ರಿ ಸರ್. ಬಂದ್ಲು ನಕ್ಕಂತ ಬಂದ್ ನಕ್ಕಂತ ಹಿಂಗ ಒಲ್ರಿ.
ಏನ್ ನಡೀತಮ್ಮ ಘಟನೆ ಇಲ್ಲಿ?
ಸರ್, ನಾವ್ ಒಂದ್ ವರ್ಷ ಎಂಟು ತಿಂಗಳ ಸರ್ ನಾವ್ ಊರಿಗೆ ಹೋಗಿ ದುಡ್ಕೊಂಡ್ ತಿನ್ಬೇಕಂತೇಳಿ. ಇವ್ನ್ ಸಣ್ಣವನು ಸ್ಕೂಲಿಗೆ ಹೋಗ್ತಿದ್ ಸರ್, ಇವ್ ದೊಡ್ಡವನಿಗೆ ಅಂಗಡಿಗೆ ಹಚ್ಚಿದ್ ಸರ್. ಆ ಹುಡುಗಿ ಮನೇಲಿ ಇದ್ಲು ಸರ. ಮನೇಲಿ ಇರಾಕರ ನಾವು ಹುಡುಗಿ ಚೆನ್ನಾಗಿರ್ತೈತ್ ಬಿಡ ಅಂತೇಳಿ ನಾವು ಮನೇಲಿ ಟಿವಿ ಅವ್ರದ್ದು ಕೊಡ್ಸಿದ್ ಸರ್. ಮನೇಲಿ ನೋಡ್ಕೊಂತಿರ್ತಿತ್ತು. ಮನೆ ಬಿಟ್ಟು ಗೇಟ್ ಬಿಟ್ಟು ಬರ್ತಿದ್ದಿಲ್ಲ ಸರ್ ಹೊರಗಡೆ. ಹಂಗಾಗಿ ನಮ್ಮ ಮಗಳು ಚೆನ್ನಾಗೈತೆ ಅಂತೇಳಿ ನಾವು ಕೆಲ್ಸಕ್ಕೆ ಹೋಗ್ತೀವಿ ಸರ್. ಅವ್ನು ಬೆಳಿಗ್ಗೆ ಎಂಟೂವರೆಗೆ ಹೋಗಿದ್ದು ರಾತ್ರಿ ಏಳು ಗಂಟೆಗೆ ಬರ್ತೀವಿ ಸರ್ ನಾವು. ಹಂಗೇನ್ ಬಾ ಟೈಮಿಗೆ ಏನಾತಂತ ಸರ್ ನಮ್ಗೆ ಗೊತ್ತಿಲ್ಲ. ಎರಡ್ ಗಂಟೆಗೆ ಸುದ್ದಿ ಬಂತು ಸರ್ ನಮ್ಮ ಮಗಳಿಗೆ ಈ ತರ ಆಗೈತೆ ಅಂತೇಳಿ.
ಯಾರು ಹೇಳಿದ್ರು ನಿಮ್ಮ ಸುದ್ದಿನ?
ನಮ್ ಸುದ್ದಿ ಅಂದ್ರೆ ಅದೇ ಅಕ್ಕಪಕ್ಕದವರೆಲ್ಲ ತಿಳಿಸಿದ್ರು ಸರ್. ನಮ್ ಹುಡುಗ ಎರಡ್ ಗಂಟೆಗೆ ಒಂದೂವರೆಗೆ ಬಂದಿತ್ತಂತ ಸರ್ ಊಟಕ್ಕೆ. ಬರಕರ ಮನೇಲಿ ಅತ್ಯಾಚಾರ ಎಲ್ಲ ಮಾಡಿ ಇದು ಮಾಡಿ ಕೌದಿ ಮುಚ್ಚಿಬಿಟ್ಟು ಚಿಲ್ಕ ಹೊರಗಿನ ಚಿಲ್ಕ ಹಾಕಿ ಹೋಗಿದ್ದಾರೆ ಸರ್. ಹಾಕಿ ಹೋದ್ಮೇಲೆ ನಮ್ ಹುಡುಗ ಬಂದಿದ್ ಸರ್. ನಮ್ ತಂಗಿ ಎಲ್ಲಿ ಅಂತೇಳಿ ಅಕ್ಕಪಕ್ಕದಲ್ಲಿ ಎಲ್ಲ ಕೇಳಿದಾನೆ. ಕೇಳಿದ ತಕ್ಷಣ ಇಲ್ಲ ನಿನ್ ತಂಗಿ ಮನೇಲಿ ಇರ್ಬೇಕು ನೋಡಿ ಅಪ್ಪಿ ಅಂತ ಕೇಳಿದಕ್ಕೆ ನಮ್ ಹುಡುಗ ಹೋಗಿ ಚಿಲ್ಕ ತೆಗ್ದ್ ನೋಡಕರ ಮನೇಲಿ ಬಿದ್ದಿತ್ತಂತ ಸರ್ ಹುಡುಗಿ. ಅವಾಗ ನಮ್ ತಂಗಿಗೆ ಏನ್ ಆಗೇದ್ ಬರ್ರಿ ಅಂತೇಳಿ ಅಕ್ಕಪಕ್ಕದಲ್ಲಿ ಕರ್ಕೊಂಬಂದ್ ಇದ್ ಮಾಡಕರ ಅವಾಗ್ಲೇ ಪ್ರಜ್ಞೆ ಇದ್ದಿಲ್ಲ ಅಂತ ಸರ್. ಆ ತರ ಆಗೇತ್ ಸರ್ ನನ್ ಮಗಳಿಗೆ. ನಡ್ದಿದ್ ಯಾವಾಗೇನ್ ಸರ್ ನಮ್ಗೆ ಗೊತ್ತಿಲ್ಲ. ನನ್ಗೆ ಸುದ್ದಿ ಬಂದಿದ್ದೆ ಎರಡ್ ಗಂಟೆಗೆ, ನಮ್ ಹುಡುಗ ನೋಡಿದ್ದೆ ಒಂದೂವರೆಗೆ.
ಮುಟ್ಟಿಸ್ತಾರೆ ಯಾರು?
ಎರಡ್ ಗಂಟೆಗೆ ಅದೇ ಅಕ್ಕಪಕ್ಕದವ್ರ ಫೋನ್ ಬಂತು ಸರ್. ಫೋನ್ ಬಂದ ತಕ್ಷಣ ನಾವು ದೂರ ಹೋಗಿದ್ವಿ ಸರ್. ನಾವು ಒಂದೂವರೆ ಕಿಲೋಮೀಟರ್ ದೂರ ಹೋಗಿದ್ವಿ ಸರ್ ನಾವು ದುಡ್ಕೊಂಡ್ ತಿನ್ನಕ್ಕೆ ಅಂತೇಳಿ. ಅವಾಗ ಸುದ್ದಿ ಬಂತ್ ಸರ್ ನಮಗೆ. ನಾವ್ ಬರಕಾರ ನಮ್ಮ ಮಗಳು ಇದ್ದಿಲ್ಲ ಸರ್ ಮನೆಯಲ್ಲಿ. ಅವ ಅವಾಗ್ಲೇ ಅಕ್ಕಪಕ್ಕದವರೆಲ್ಲ ತಗೊಂಡ್ ಹೋಗಿದ್ರು ಸರ್ ಆಸ್ಪತ್ರೆಗೆ.
ಪೊಲೀಸರು ಬಂದಿದ್ರ ಅವಾಗ? ಏನು
ಅವಾಗೆಲ್ಲ ಬಂದಿದ್ ಸರ್, ನಾವು ಹೋಗೋತ್ತಿಗೆ ಬಂದಿದ್ರು ಸರ್ ನಮ್ಮ ಮನೆ ಹತ್ರ.
ಸರ್, ನಾವು ಗ್ಯಾರೆ ಕೆಲ್ಸಕ್ಕಂತ ಹೋಗಿದ್ವಿ.
ಎಷ್ಟು ವರ್ಷ ಆಯ್ತು ಹೋಗಿ ನೀವು ಅಲ್ಲಿಗೆ?
ನಾವು ಅಲ್ಲಿ ಹದಿನೆಂಟು ತಿಂಗಳು ಅದೇ ಮನೇಲಿ ಇದ್ದೀವಿ ಸರ್.
ಹದಿನೆಂಟು ತಿಂಗಳಾಯ್ತು.
ಹದಿನೆಂಟು ತಿಂಗಳು ಅದೇ ಒಂದೇ ಬಾಡಿಗೆ ಮನೇಲಿ ಇರೋದು.
ಹ್ಮ್
ನಾವು ಡೈಲಿ ಆ ಥರ ಏನಿಲ್ಲ ಸರ್, ಎಲ್ಲ ದುಡ್ಕೊಂಡ್ ತಿನ್ನೋದು. ಮಗನ ಮಾತ್ರ ಮಗಳು ಮಾತ್ರ ಮನೇಲಿ ಬಿಟ್ಟು ಹೋಗ್ತಿದ್ವಿ. ಅದು ಅವತ್ತಿನ ದಿವಸ ಈ ತರ ಮೋಸ ಆಗಿದ್ದು ಬಹಳ ಅನ್ಯಾಯ ಸರ್ ನಮಗೆ ಇದು.
ಏನ್ ಏನ್ ನಡೀತು ಘಟನೆ ಅಲ್ಲಿ?
ಘಟನೆ ನಮಗಿಲ್ಲ ಸರ್. ನಾವು ಕೆಲ್ಸಕ್ಕೆ ಹೋಗಿದ್ವಿ.
ಹ್ಮ್
ಕೆಲ್ಸಕ್ಕೆ ಹೋದ್ಮೇಲೆ ಇದೆಲ್ಲ ನನ್ನ ಮಗ ಒಂದೂವರೆಗೆ ಊಟಕ್ಕೆ ಬಂದಿತ್ತು ಸರ್. ನನ್ನ ಮಗ ಊಟಕ್ಕೆ ಬಂದದ್ನೇ ನೋಡಿದ್ಮೇಲೆ ಅವ್ರ ತಂಗಿನ ನೋಡಿದ್ ಸರ್.
ಹ್ಮ್
ಅವಾಗೇನ್ ನೋಡಿ ಜನರಿಗೆ ಹೇಳಿರೋದು.
ಹ್ಮ್
ಅಲ್ಲಿವರೆಗೆ ಗೊತ್ತಿಲ್ಲ ಸರ್. ನಾವೆಲ್ಲ ನಾವು ನಮಗೆ ಕರ್ಕೊಂಬರ್ಬೇಕಾದ್ರೆ ಪೋಸ್ಟ್ ಮಾರ್ಟಮ್ ಆಗೋ ಹೊತ್ನ್ಯಾಗ ಕರ್ಕೊಂಬರ್ ಸರ್ ತಂದೆ ತಾಯಿನ. ಅಲ್ಲಿವರೆಗೆ ನಮ್ಗೆ ನೋಡಿಲ್ಲ ಸರ್ ಮಗಳಿಗೆ. ಹಾ,
ನಿಮ್ ಮಗಳು ಒಬ್ಳೇ ಇದ್ಲಾ ಅಲ್ಲಿ?
ಒಬ್ಳೆ ಸರ್, ಮನೇಲಿ ಇರೋದು ಒಬ್ಳೆ.
ಅಯ್ಯೋ, ಮಕ್ಕಳು ಆದಂತ ಮಕ್ಕಳು
ಇಲ್ಲ, ಅವ್ರು ಸ್ಕೂಲಿಗೆ ಹೋಗ್ತಾನೆ ಸರ್ ಅವ್ರು.
ಅಲ್ಲೇ ಸ್ಕೂಲ್ಗೆ ಹೋಗ್ತದೆ?
ಹಾ, ಸ್ಕೂಲಿಗೆ ಅವರು.
ಈ ಹುಡುಗಿ ಸ್ಕೂಲ್ಗೆ ಹೋಗ್ತೈತಾ ಏನು?
ಆ ಇಲ್ಲ ಇಲ್ಲ ಸರ್, ಮನೇಲಿ ಇರ್ತಿತ್ತು.
ಈ ಹುಡುಗಿ ಸ್ಕೂಲ್ ಹೋಗ್ತೈತಾ? ಹಾ, ಮನೇಲೆ ಬಿಟ್ಟು ಹೋಗಿ.
ಮನೇಲೆ ಬಿಟ್ಟು ಹೋಗಿದ್ವಿ ಸರ್. ಹಾ, ಮನೇಲಿ ಬಿಟ್ಟು ಹೋಗಿದ್ವಿ, ಇದ್ದಿಲ್ಲ ಸರ್.
ಅಲ್ಲಿ ಯಾರ ಪರಿಚಿತರು ಏನಾರ ಇದ್ರ ಏನಂಗ?
ಪರಿಚಯದಾರ ಅನ್ನೋದೇನಿಲ್ಲ ಸರ್. ಎದ್ರ ಮನೆ ಒಬ್ಬ ಆಂಟಿ ಅದಾರೆ, ಮಾತಾಡಿದ್ರೆ ಅವ್ರ ಟೈಮ್ ಮಾತಾಡ್ಬೇಕು, ಇಲ್ಲಾಂದ್ರೆ ಮನೇಲೆ ಮಕ್ಕನ ಸರ್ ಹುಡುಗಿ.
ನನ್ನ ತಂಗಿಗೆ ಆಗಿದ್ದು ಈ ಥರ ನೋಡಿ. ನಾನು ಊಟಕ್ಕೆ ಬಂದಿದ್ದು ಎರಡು ಗಂಟೆಯಲ್ಲಿ, ಎರಡು ಗಂಟೆಲಿ ಈ ಥರ ಆಗಿತ್ತು. ಒಳಗಡೆ ನನ್ನ ತಂಗಿಗೆ ಹಾಕ್ಬಿಟ್ಟು ಆಚೆಗಡೆ ಚಿಲ್ಕ ಹಾಕಿದ್ದು. ನಾನು ಮೊದಲು ಊಟಕ್ಕೆ ಹೋದಾಗ ಒಳಗೆ ಹೋಗಿಲ್ಲ, ಡೈರೆಕ್ಟು ಒಳಗೆ ಹೋಗಿಲ್ಲ. ಆಚೆಗಡೆ ಮೂರು ಜನ ಕೇಳಿದೆ ನನ್ನ ತಂಗಿ ಎಲ್ಲಿ ಅಂತ. ಎದುರುಗಡೆ ಆಂಟಿ ಕೇಳಿದೆ, ಸ್ವಲ್ಪ ಅಕ್ಕಪಕ್ಕ ಜನ ಕೇಳಿದೆ, ನಂಗೆ ಗೊತ್ತಿಲ್ಲ ಅಂತಂದು ಒಳಗೆ ಹೋಗಿ ಬಂದು ಹೋಗೋಣ. ನನ್ನ ತಮ್ಮ ಎಂಟು ಮುಕ್ಕಾಲು ಸ್ಕೂಲಿಗೆ ಹೋಗೋನು. ಅವ್ನು ಒಂಬತ್ತು ಗಂಟೆ ಅದು ನನ್ನ ಅಂಗಡಿ ತಗೊಂಡೇ ಇದ್ದ ಮಾಮೂಲಿ. ಅದನ್ನ ಅವನೇನೋ ಆಟ ಆಡ್ಕೊಂತ ಏನೋ ಸ ಚಿಲ್ಕ ಹಾಕ್ಬಿಟ್ಟು ಹೋಗೋನೇನೋ ಅಂತ ಹೋಗಿ ತೆಗ್ದು ನೋಡೋಣ ಅಂತ. ಒಳಗಡೆ ಫ್ಯಾನ್ ಸೌಂಡ್ ಬಿಡ್ತಿದ್ದಲ್ಲ, ಆ ಫ್ಯಾನ್ ಹಾಕೊಂಡ್ ಮಲ್ಕೊಂಡಿರ್ಬೋದು ಅಂತ ನಾನು ಹನ್ನೆರಡು ಗಂಟೆಗೆ ಮಲ್ಕೊಂತಿದ್ದಲ್ಲ ಹುಡುಗಿ ಒಬ್ಳೇ ಇರ್ಬೋದು ಅಂತ ನಾನು ಒಳಗೋದೆ. ಒಳಗೋಗಿ ಅಂದ್ರೆ ಚಿಲ್ಕ ತೆಗ್ದೆ, ಆಚೆಗಡೆ ನಿಂತೆ, ಅರ್ಣ ಅಂದೆ. ಅರ್ಣ ಅಂದಿದ್ದು ಒಂಥರ ಹಿಂಗಂತು ಹುಡುಗಿ. ಅಲ್ಲೇ ನಾನು ಅವರ್ ಬಿಟ್ಟೆ, ಅಂದ್ರೆ ಗಾಬರಿ ಆಗ್ಬಿಟ್ಟೆ. ಒಳಗೂ ಹೋಗಿಲ್ಲ ನಾನು. ಒಳಗೆ ಹೋಗೋಣ ಅಂತ ಇದ್ದೆ. ಆ ಮೂಮೆಂಟ್ ಅಲ್ಲಿ ಬೆಡ್ ನೋಡಿದೆ, ಅಲ್ಲಿ ಮಲ್ಕೊಂಡಿದ್ದು ನನ್ನ ತಂಗಿ ಬ್ಲಡ್ ಆಗಿತ್ತು. ಅದಕ್ಕೆ ನಾನು ಓಡಾಡೋಗಿ ಆಂಟಿ ಬನ್ನಿ ಆಂಟಿ, ನನ್ನ ತಂಗಿ ಏನೋ ಆಗೈತೆ ಅಂತ ಆಂಟಿ ಕರ್ಕೊಂಬಂದು ನಾನು ಆಚೆಗಡೆನೇ ಇದ್ದೆ. ಆಂಟಿ ಬಂದು ಬೆಡ್ಶೀಟ್ ತೆಗ್ದು ನೋಡಿದ್ರೆ ಮುಖ ಎಲ್ಲ ಜಿಜ್ಜಾಗ್ಬಿಟ್ಟಿದೆ ಸರ್. ಅವ್ನು ಸುಮ್ಮನೆ ಬಿಡಬೇಡಿ ಸರ್, ಯಾರದು.
ಆ ಆ ವ್ಯಕ್ತಿ ನೋಡಿದ್ದೇನೆ ನಾನು.
ಒಂದ್ಸತಿ ನೋಡಿಲ್ಲ ಸರ್, ಅವ್ನು ಯಾರಂತನೂ ಗೊತ್ತಿಲ್ಲ ನನಗೆ. ನಾನು ಅಬ್ಸರ್ವ್ ಮಾಡಂಗೆ ಅವ್ನು ಒಂದ್ಸತಿ ನೋಡಿಲ್ಲ, ನಮ್ಮ ಮನೆ ತಾವು ನೋಡಿಲ್ಲ ನಾನು ಅವ್ನು.
ಬಾಲಕಿ ಅರುಣ ಅತ್ಯಾಚಾರವನ್ನ ಖಂಡಿಸಿ ಬುಧವಾರ ಕೊಪ್ಪಳದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಆರೋಪಿಗೆ ಉಗ್ರ ಶಿಕ್ಷೆಯನ್ನ ನೀಡಬೇಕು ಅಂತ ಒತ್ತಾಯಿಸಲಾಯಿತು. ಈ ಸಮಯದಲ್ಲಿ ಮೃತಳ ಕುಟುಂಬಕ್ಕೆ ವಿಶೇಷ ಪ್ರಕರಣ ಅಂತ ಪರಿಗಣಿಸಿ ಕೇಂದ್ರ ಸರ್ಕಾರದ ನಿರ್ಭಯ ಪರಿಹಾರ ಕುಟುಂಬಕ್ಕೆ ಪಿಂಚಣಿ ಹಾಗೂ ಮೃತಳ ಕುಟುಂಬಕ್ಕೆ ಒಬ್ಬರಿಗೆ ಸರ್ಕಾರಿ ನೌಕರಿಯನ್ನ ಕೊಡಿಸಿ ಸಂತ್ರಸ್ತ ಕುಟುಂಬಕ್ಕೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ನೆರವಾಗಬೇಕು ಅಂತ ಅಲೆಮಾರಿ ಸಂಘಟನೆಗಳು ಮತ್ತು ದಲಿತ ಪರ, ಪ್ರಗತಿಪರ, ಸಿಳ್ಳೆಕ್ಯಾತರ ಸಮುದಾಯದ ಮುಖಂಡರು ಒತ್ತಾಯಿಸಿದರು.
ಬೆಂಗಳೂರಿನಲ್ಲಿ ಇದೆ ಇತ್ತೀಚೆಗೆ ನಡೆದಿರ್ತಕ್ಕಂಥ ತಾವರ್ಕೆರೆಯಲ್ಲಿ ಹದಿನಾಲ್ಕು ವರ್ಷದ ಬಾಲಕಿ ಅರುಣಾ ನಾಗಪ್ಪ ಸಿಳ್ಳೆಕ್ಯಾತರ್ ಎಂಬ ಬಾಲಕಿಯ ಮೇಲೆ ಅಮಾನವೀಯವಾಗಿ ಒಬ್ಬ ಕ್ರೂರಿತನ ನಡೆಸಿರುವುದು ಇಡೀ ಆ ಮನುಷ್ಯ ಕುಲಕ್ಕೆ ಒಂದು ತಲೆ ತಗ್ಗಿಸುವಂತಹ ಕೆಲಸವನ್ನ ಆ ವ್ಯಕ್ತಿ ಮಾಡಿದ್ದಾನೆ. ಹಾಗಾಗಿ ಇಲ್ಲಿವರೆಗೂ ಕೂಡ ನಾವು ಅನೇಕ ರೀತಿಯ ಹೋರಾಟಗಳು ಮಾಡಿದರೂ ಕೂಡ ಆ ಸ್ಥಳಕ್ಕೆ ಇಲ್ಲಿವರೆಗೆ ಆದ್ರೂ ಪ್ರಸ್ತುತ ಸರ್ಕಾರದಲ್ಲಿ ಇರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ಬೋದು ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಆಗಿರ್ಬೋದು, ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ಬೋದು ಮತ್ತು ನಮ್ಮ ಅಲೆಮಾರಿಯ ಅಲೆಮಾರಿ ನಿಗಮದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಜಿ ಪಲ್ಯ ಅವರು ಇಲ್ಲಿವರೆಗೂ ಕೂಡ ಬಂದು ಆ ಮಗುವಿನ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳುವಂತಹ ಕೆಲಸ ಕೂಡ ಆಗಿಲ್ಲ. ಹಾಗಾಗಿ ನನ್ನ ನೇರ ಆ ದಿಟ್ಟ ಉದ್ದೇಶ ಏನಪ್ಪಾ ಅಂದ್ರ, ಸರ್ಕಾರ ಕಣ್ಣು ಮುಚ್ಚಿಕೊಂಡಿದೆ ಈ ಒಂದು ವ್ಯವಸ್ಥೆಯಲ್ಲಿ. ಇಲ್ಲಿವರೆಗೂ ಕೂಡ ಸಾಕಷ್ಟು ಅಲೆಮಾರಿಗಳ ಮೇಲೆ ಇಂಥ ಕ್ರೂರ ಕೃತ್ಯಗಳು ನಡೀತವೆ. ಹಾಗಾಗಿ ಇತ್ತೀಚೆಗೆ ನಮ್ಮ ಬಿ ಎಚ್ ಮಂಜುನಾಥ್ ಅವರು ಹೇಳಿದ ಪ್ರಕಾರ ಆಯಾ ಸ್ಥಳದಲ್ಲಿ ಅಲೆಮಾರಿಗಳು ಬೇರೆ ಸ್ಥಳಕ್ಕೆ ಗುಳೆ ಹೋಗಿ ದುಡಿಯುವಂತದನ್ನ ತಪ್ಪಿಸ್ಬೇಕಾದ್ರೆ ಅಲೆಮಾರಿಗಳು ಇದ್ದ ಸ್ಥಳದಲ್ಲಿ ಅವ್ರಿಗೆ ಏನಾದ್ರೂ ಕೆಲಸದ ವ್ಯವಸ್ಥೆಯನ್ನು ಮಾಡಬೇಕು ಮತ್ತು ಅಲೆಮಾರಿ ಕುಟುಂಬದ ಮಕ್ಕಳಿಗೆ ಮೊರಾರ್ಜಿ ಅಂತ ವಸತಿ ಶಾಲೆಗಳಂತ ಅಲ್ಲಿ ಹಾಸ್ಟೆಲ್ ಅಂತ ಸೇರುವಂತ ವ್ಯವಸ್ಥೆ ಆಗ್ಬೇಕು. ಆ ಮಗು ಅಲ್ಲಿ ಆ ಮಗು ಹಾಸ್ಟೆಲ್ ಅಲ್ಲಿ ಇದ್ರೆ ಇಂಥ ಕೃತ್ಯಗಳು ಸಂಭವಿಸುವುದು ಕಡಿಮೆ ಆಗ್ತಾ ಇತ್ತು ಅಂತಕ್ಕಂಥ ಒಂದು ಭಾವನೆಯಿಂದ ವ್ಯಕ್ತಪಡಿಸ್ತಾ ಇದ್ದಾನೆ. ಹಾಗಾಗಿ ನಿರ್ಭಯ ಕುಟುಂಬಕ್ಕೆ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇನ್ನೂ ಕೂಡ ಅದು ಕ್ಲಿಯರ್ ಆಗಿಲ್ಲ. ಅದೇ ರೀತಿ ಈ ಮಗುವಿಗೂ ಕೂಡ ಬರ್ತಕ್ಕಂಥ ಅನುದಾನವನ್ನ ಮತ್ತು ಕರ್ನಾಟಕ ಮತ್ತು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನವನ್ನ ಆ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕು. ಆ ಕುಟುಂಬದಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ಸರ್ಕಾರಿ ನೌಕರಿನ ಕೊಡಬೇಕೆಂದು ಇಡೀ ಅಲೆಮಾರಿ ಕುಟುಂಬ ಅಲೆಮಾರಿ ಸಮುದಾಯದ ಪರವಾಗಿ ನಾನು ಆಗ್ರಹಿಸುತ್ತಿದ್ದೇನೆ.
ರಾಜ್ಯದ ಮೂಲೆ ಮೂಲೆಗಳಿಂದ ಬೆಂಗಳೂರು ಅನ್ನೋ ಮಾಯಾನಗರಿಗೆ ಕೂಲಿಯನ್ನ ಅರಸಿಕೊಂಡು ಅಸಂಖ್ಯಾತ ಬಡವರು, ಹಿಂದುಳಿದ ಸಮುದಾಯದವರು ಬರ್ತಾರೆ. ಆದರೆ ಅವರಿಗೆ ಇಲ್ಲಿ ಯಾವುದೇ ಭದ್ರತೆ ಅನ್ನೋದೇ ಇಲ್ಲದಾಗಿದೆ. ಅಭಿವೃದ್ಧಿಯ ಕೇಂದ್ರೀಕರಣಕ್ಕೆ ಅರುಣಾ ಅನ್ನೋ ಅಪ್ರಾಪ್ತ ಹೆಣ್ಣು ಮಗಳು ಬಲಿಪಶುವಾಗಿದ್ದಾಳೆ.
ನ್ಯಾಯ ಬೇಕು ನನ್ನ ಮಗಳಿಗೆ ಸರ್, ದಯವಿಟ್ಟು ನನ್ನ ಮಗಳಿಗೆ ನ್ಯಾಯ ಕೊಡ್ರಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.